ನಮಸ್ಕಾರ.
ಕಟ್ಕೊಳ್ತಾ ಇದ್ರು, ಇದೆಲ್ಲ ಇತ್ತು. ಇವಾಗ ಏನಾಯಿತು, ಹಳ್ಳಿಗಳು ಇವಾಗ ವಿಸ್ತರಣೆ ಆಗ್ತಾ ಇದೆ, ಹಳ್ಳಿ ಆಗಲಿ ನಗರಗಳೆಲ್ಲ. ಈ ಒಂದು ಕಾಲಮಾನದಲ್ಲಿ ಭೂಶುದ್ಧಿ ಅನ್ನುವಂಥದ್ದು ತುಂಬ ಅವಶ್ಯಕವಾಗಿರುತ್ತೆ. ಯಾಕೆ ಭೂಶುದ್ಧಿ ಮಾಡ್ಕೊಳ್ಬೇಕು, ಮತ್ತು ಇದರ ವಿಧಾನ ಯಾವ ರೀತಿ ಇರಬೇಕು, ಇವರ ತಂತ್ರಗಳೇನಿರುತ್ತೆ, ಪೂಜೆ ಆಚಾರ ವಿಚಾರಗಳು ಯಾವ ರೀತಿ ಇರಬೇಕು, ಇದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಅರ್ಥವಿಲ್ಲದ ಪೂಜೆ ಆಗಲಿ ಪುನಸ್ಕಾರಗಳು ಯಾವುದೇ ಒಂದು ಕೆಲಸ ಆಗಲಿ ಅದು ವ್ಯರ್ಥನೇ. ತುಂಬ ಇಂಪಾರ್ಟೆಂಟ್ ಅಂತ ನಾವು ಹೇಳ್ತೀವಿ ಭೂಶುದ್ಧಿ ಅಂತ. ಯಾಕೆ ಭೂಶುದ್ಧಿಯನ್ನು ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗುತ್ತೆ ಮೊದಲನೇದಾಗಿ. ನೋಡಿ, ಒಂದು ಭೂಮಿ ಅಡಿ, ಈಗ ಒಂದು ಮನೆ ಕಟ್ಟಬೇಕು ಅಂದ್ರೆ ಇವಾಗೆಲ್ಲ ಸೈಟ್ಗಳು ಮಾಡಿಬಿಟ್ಟಿರ್ತಾರೆ, ತರ್ಟಿ ಫಾರ್ಟಿ ಸೈಟ್ ಎಲ್ಲ ಮಾಡಿಬಿಟ್ಟಿರ್ತಾರೆ, ಸಿಕ್ಸ್ಟಿ ಫಾರ್ಟಿ ಈ ರೀತಿ ಎಲ್ಲ ಸೈಟ್ಗಳಿರುತ್ತೆ. ಎಲ್ಲಿ ಒಂದು ಗ್ರಾಮದ ಹೊರಭಾಗದಲ್ಲೇ ಇರುತ್ತೆ, ಇನ್ನೆಲ್ಲೂ ಗ್ರಾಮದ ಒಳಗಡೆ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ನಾವು ಹಿಂದೆಲ್ಲ ನೋಡಿದ್ದೀವಿ, ಗ್ರಾಮದ ಹೊರಗಡೆ ಸ್ಮಶಾನಗಳಿರುತ್ತೆ, ಅಥವಾ ಯಾವುದೋ ಹೊಲ ಗದ್ದೆಗಳಿರುತ್ತೆ, ಅಥವಾ ಹಿಂದೆ ಆ ಒಂದು ಭೂಮಿಯಲ್ಲಿ ಏನು ಬೇಕಾದರೂ ಆಗಿರ್ಬೋದು. ಅದಕ್ಕೋಸ್ಕರ ನಾವು ಭೂಶುದ್ಧಿಯನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಶಲ್ಯ ದೋಷಗಳು ಅಂತ ನಾವು ಹೇಳ್ತೀವಿ ಶಾಸ್ತ್ರದಲ್ಲಿ. ಏನಿದು ಶಲ್ಯ ದೋಷ ಅಂತಂದರೆ, ನೋಡಿ, ಭೂಮಿಯ ಒಳಗಡೆ ಅವಶೇಷಗಳಂತ ನಾವು ಹೇಳ್ತೀವಿ. ಅಲ್ಲಿ ಏನಾದರೂ ಕೆಲವೊಂದು ನಮಗೆ ಮೂಳೆಗಳು ಸಿಗದ ಸಿಗುವಂಥದ್ದು, ಅದು ಯಾವುದೇ ಥರದ ಮೂಳೆ ಆಗಲಿ, ಶ್ವಾನ ಮೂಳೆ ಆಗ್ಬೋದು ಅಥವಾ ನಾವು ಅಶ್ವ ಮೂಳೆ ಆಗ್ಬೋದು, ಇದೆಲ್ಲ ಇರುತ್ತೆ. ಅದು ಗ್ರಾಮದಿಂದ ಆಚೆ ಇರುವಂಥದ್ದು, ಅಥವಾ ಯಾವುದೋ ಅಸ್ಥಿ ಇರ್ಬೋದು, ಅಲ್ಲಿ ನಮ್ಗೆ ಗೊತ್ತಿರಲ್ಲ. ಎಲ್ಲೋ ಎಷ್ಟೋ ಸಾವು ನೋವುಗಳಾಗಿರ್ಬೋದು, ಆ ಒಂದು ಜಾಗದಲ್ಲಿ ರಕ್ತ ಬಿದ್ದಿರ್ಬೋದು, ಪ್ರಾಣಿಗಳು ಸತ್ತಿರ್ಬೋದು, ಕ್ರಿಮಿಕೀಟಗಳಲ್ಲಿ ಮರಣ ಹೊಂದಿರ್ಬೋದು. ಇದೆಲ್ಲವೂ ಕೂಡ ದೋಷ ಆಗುತ್ತೆ. ಇವಾಗೆಲ್ಲ ಏನು ಸೈಟ್ ಮಾಡಬೇಕು ಅಂತ ಮೇಲೆ ಮಾತ್ರ ಕ್ಲೀನ್ ಮಾಡಿ ನಿಮಗೆ ನಮಗೆ ಸೈಟ್ ಕೊಟ್ಬಿಡ್ತಾರೆ.
ಅಂದ್ರೆ ನಾವೊಂದು ಸೈಟ್ ನೋಡಿದ ತಕ್ಷಣ ಚೆನ್ನಾಗಿದೆ ಅಂತ ತಗೊಳ್ಳೋದಲ್ಲ, ಮುಂಚಿತವಾಗಿ ಅದಕ್ಕೆ ಆ ಜಾಗ ಹೇಗಿದೆ, ಪಾಸಿಟಿವ್ ಎನರ್ಜಿ ಇದೆಯಾ ಅಂತೆಲ್ಲ ನಾವು ಪರೀಕ್ಷೆ ಮಾಡಬೇಕು.
ಹೌದು ಹೌದು, ಅವಶ್ಯಕವಾಗಿ ಮಾಡ್ಕೊಳ್ಬೇಕಾಯ್ತು. ಇನ್ನು ಕೆಲವರು ನೋಡಿ, ಹುತ್ತ ಇರುತ್ತೆ, ಹುತ್ತ ಇರುವಂಥ ಜಾಗದಲ್ಲಿ ಗೃಹ ನಿರ್ಮಾಣಕ್ಕೆ ನಮ್ಮ ಶಾಸ್ತ್ರಬದ್ಧವಾಗಿ ಇಲ್ವೇ ಇಲ್ಲ. ಅಲ್ಲಿ ಹುತ್ತ ಇರುವ ಜಾಗದಲ್ಲಿ ಗೃಹ ನಿರ್ಮಾಣ ಇಲ್ಲ, ಅಲ್ಲಿ ನಿಷಿದ್ಧ ಅದು. ಇವಾಗೆಲ್ಲ ಏನು ಮಾಡ್ಬಿಡ್ತಾರೆ ಗೊತ್ತಿರಲ್ವಲ್ಲ, ಹುತ್ತ ಜೆ ಸಿ ಬಿ ಬಂದ್ಬಿಡುತ್ತೆ, ಹುತ್ತ ತೆಗ್ದ್ಬಿಡುತ್ತೆ. ಯಾಕಂದರೆ ತುಂಬ ನಮ್ಮ ಹಿಂದೂ ಶಾಸ್ತ್ರ ಸಂಪ್ರದಾಯನೇ ತುಂಬ ವಿಶೇಷವಾಗಿರುವಂಥದ್ದು ಇದು. ನಮ್ಮ ಧಾರ್ಮಿಕ ಆಚರಣೆಗಳು ಇಂದು ನೆನ್ನೆದಲ್ಲ, ಇದು ಎಷ್ಟೋ ವರ್ಷಗಳಿಂದ ನಾವು ಕಾಪಾಡ್ಕೊಳ್ತಾ ಆಚರಣೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ನಾವು ಇವಾಗಲೂ ಕೂಡ ನೋಡಿ, ಹೆಣ್ಮಕ್ಳು ಎಷ್ಟೋ ಹಳ್ಳಿಗಳಲ್ಲಿ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದೆದ್ದು ಹುತ್ತಕ್ಕೆ ಹಾಲೆರಿತಾರೆ. ನಾವು ಇವಾಗಲೂ ಕೂಡ ನೋಡ್ತೀವಿ. ಯಾಕಂದರೆ ನಮ್ಮ ಒಂದು ಧಾರ್ಮಿಕ ಪದ್ಧತಿಯಲ್ಲಿ ಒಂದು ವಿಶೇಷವಾಗಿರುವಂಥ ಸ್ಥಳ ಅದು. ನಮಗೆಲ್ಲ ಪೂಜೆ ಪುನಸ್ಕಾರಗಳು ಮಾಡಲಿಕ್ಕೆ ಎಷ್ಟೋ, ಯಾಕಂದರೆ ಎಷ್ಟೋ ಕೆಲಸ ಕಾರ್ಯಗಳು ಆಗಬೇಕು, ಮನೆಯ ಅಭಿವೃದ್ಧಿ ಆಗಬೇಕು, ಕೆಲವರು ಇಷ್ಟ ಕಾಮಾರ್ಥಗಳು ಎಷ್ಟೋ ಏನೋ ಅಂದ್ಕೊಂಡಿರ್ತಾರೆ ಮನಸ್ಸಲ್ಲಿ, ಸಿದ್ಧಿ ಆಗಬೇಕು ಅಂತಂದರೆ ಇದೆಲ್ಲ ತಂತ್ರಗಳು ಮಾಡ್ಕೊಳ್ತಾರೆ. ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆಗಳು ಮಾಡ್ತಾ ಇರ್ತೀವಿ. ಇವಾಗೆಲ್ಲ ಮರ ಕಡಿಯೋದಾಗಲಿ ಹುತ್ತ ತೆಗೆಯೋದಾಗಲಿ ದೊಡ್ಡ ವಿಚಾರನೇ ಅಲ್ಲ ಇದು.
ಯಾಕಂದರೆ ಹಿಂದಿನ ಕೂಡ ಒಂದು ಮರ ಕಡಿಬೇಕು ಅಂದ್ರೆ ಎಷ್ಟೋ ಶಾಸ್ತ್ರೋಕ್ತವಾಗಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡೇನೆ ನಾವು ಒಂದು ವೃಕ್ಷವನ್ನು ಛೇದನ ಮಾಡಬೇಕಿತ್ತು. ಯಾಕಂದರೆ ಒಂದು ಕಾರಣಾಂತರಗಳಿಂದ, ನಿಮಿತ್ತ ಕಾರಣಗಳಿಂದ ಕೆಲವೊಂದು ವೃಕ್ಷ ಛೇದನ ಆಗ್ತಾ ಇತ್ತು. ಹಿಂದಿನ ಕೂಡ ಹಿಂದಿನ ಕಾಲದಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಅವರೆಲ್ಲ ಸಂಪ್ರದಾಯಬದ್ಧವಾಗಿ ಮಾಡ್ತಾ ಇದ್ರು. ಈ ರೀತಿ ಜೆ ಸಿ ಬಿಯಲ್ಲೆಲ್ಲ ಮಾಡ್ತಾ ಇರಲಿಲ್ಲ.
ಅಂದ್ರೆ ಈ ಥರದ್ದೆಲ್ಲ ಆ ಜಾಗದಲ್ಲಿ ಆಗಿದ್ರೂ ಕೂಡ ನಮ್ಮ ಸಂಪ್ರದಾಯದಲ್ಲಿ ಅದಕ್ಕೆ ಪರಿಹಾರಗಳಿವೆ ಅಂತ.
ಹೌದೌದು ನೋಡಿ, ಯಾವುದೇ ಈಗ ನೋಡಿ ಒಂದು ಮನೆ ಕಟ್ಟಬೇಕು ಅಂತಂದ್ರೆ ನಮಗೆ ಭೂಮಿ ಅಗಿಲೇಬೇಕಾಗುತ್ತೆ, ನಾವು ಕಲ್ಲು ಹೊಡಿಲೇಬೇಕಾಗುತ್ತೆ, ಮರ ಕಡಿಲೇಬೇಕಾಗುತ್ತೆ. ವೃಕ್ಷ ಖಂಡನ, ಭೂಖಂಡನ, ದಾರುಖಂಡನ ಅಂತ ಹೇಳ್ತಾರೆ. ಈ ಎಲ್ಲ ಖಂಡನ ದೋಷಗಳಿಗೆ ಪರಿಹಾರಗಳಿದ್ದೇ ಇದೆ. ಅದಕ್ಕೋಸ್ಕರನೇ ನಾವು ಗೃಹ ಒಂದು ಪ್ರವೇಶದ ಸಮಯದಲ್ಲಿ ವಾಸ್ತು ಪೂಜೆ ಅಂತ ಮಾಡ್ತೀವಿ, ವಾಸ್ತು ಹೋಮವನ್ನು ಮಾಡ್ತೀವಿ. ಯಾಕಂದ್ರೆ ನೋಡಿ, ಒಂದು ಭೂಮಿ ಅಗಿಬೇಕು ಅಂದ್ರೂ ಕೂಡ ಪರಿಸರಕ್ಕೆ ಹಾನಿ ಉಂಟು ಮಾಡ್ತೀವಿ, ಮರ ಕಡಿದ್ರೂ ಪರಿಸರಕ್ಕೆ ಹಾನಿ ಉಂಟು ಮಾಡ್ತೀವಿ. ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ನಾವು ಪರಿಸರವನ್ನ ಅದೇ ರೀತಿ ಬಿಟ್ಟೋಗ್ಬೇಕು, ನಮ್ಮ ಕರ್ತವ್ಯ ಅದು ಅಲ್ವಾ. ನಾವು ಎಷ್ಟು ಅನುಭವಿಸ್ತಾ ಇದೀವಿ ಅಷ್ಟೇ ಮುಂದಿನ ಜೀವಿಗಳಿಗೆ, ಮುಂದಿನ ಪರಿ ಮುಂದಿನ ಮುಂದೆ ಬರುವಂತಹ ಎಲ್ಲರಿಗೂ ಕೂಡ ನಾವು ಅದನ್ನ ಉಳಿಸಿ ಹೋಗ್ಬೇಕು, ಉಳಿಸುವಂತ ಕಾರ್ಯಗಳು. ಅದಕ್ಕೋಸ್ಕರನೇ ನೋಡಿ ತುಂಬಾ ಜನ ಮಾಡ್ತಾ ಇರ್ತಾರೆ, ವೃಕ್ಷ ನೆಡುವಂಥದ್ದು ಕಾರ್ಯಗಳು ಇದೆಲ್ಲ ಮಾಡ್ತಾ ಇರ್ತಾರೆ. ಇದೆಲ್ಲ ಯಾರು ಸುಮ್ಮನೆ ಮಾಡುವಂಥದ್ದಲ್ಲ ಅದು. ಎಷ್ಟೋ ಪೂರ್ವಜನ ಪುಣ್ಯ ಇರ್ಬೇಕು, ಈ ಥರ ಒಳ್ಳೆ ಕಾರ್ಯ ಮಾಡಬೇಕು ಅಂದ್ರೂ ಕೂಡ ನಾವು ನೋಡ್ತಾ ಇರ್ತೀವಿ ಎಷ್ಟೋ ಜನಗಳನ್ನ ಅಲ್ವಾ. ಪರಿಸರ ಪ್ರೇಮಿಗಳನ್ನ, ಏನಾಗ ಪರಿಸರ ದಿನ ಆಚರಣೆ ಕೂಡ ಆಗಿರುವಂಥದ್ದು. ಎಲ್ಲರೂ ಕೂಡ ಮಾ ಆ ದಿನ ಮಾತ್ರ ಕೆಲವರು ಮಾಡ್ತಾರೆ, ಅದು ಬೇರೆ ವಿಚಾರ. ಆದರೆ ನಾವು ಪರಿಸರವನ್ನ ಉಳಿಸುವತ್ತ ಗಮನವನ್ನು ಕೊಡಬೇಕು. ಇನ್ನು ಈ ಗೃಹ ಪ್ರವೇಶಕ್ಕೆ ಸಂಬಂಧಪಟ್ಟಂಥದ್ದು ನೋಡಿ, ಭೂಶುದ್ಧಿ ಅವಶ್ಯಕವಾಗಿ ಮಾಡ್ಬೇಕು. ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವ ರೀತಿ ಭೂಶುದ್ಧಿಗಳಲ್ಲಿ ಎಷ್ಟು ವಿಧಗಳಿದೆ, ಯಾವ್ಯಾವ ಪೂಜೆ ಪುರಸ್ಕಾರ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆದ್ರೆ ಭೂಶುದ್ಧಿ ಮಾಡಿಲ್ಲ ಅಂತಂದ್ರೆ ಏನ್ ತೊಂದರೆಗಳಾಗುತ್ತೆ ಅಂತ ಸಾಮಾನ್ಯವಾಗಿ ನೋಡಿರ್ತೀವಿ. ಎಷ್ಟೋ ಕಟ್ಟಡಗಳು ಅರ್ಧಕ್ಕೆ ನಿಂತೋಗ್ಬಿಟ್ಟಿರುತ್ತೆ, ಅಲ್ಲಿ ಮಾ ಆಗಲ್ಲ ಅದು. ಮನೆ ಏನೇ ಕಷ್ಟ ಬಿಟ್ಟು ನೋಡಿ, ಎಷ್ಟೋ ಜನಗಳ ಹತ್ರ ದುಡ್ಡು ಇರುತ್ತೆ, ಮನೆ ಕಟ್ಲಿಕ್ಕೆ ಆಗ್ತಾ ಇರಲ್ಲ. ಸೈಟ್ ತಗೊಂಡ್ಬಿಟ್ಟಿರ್ತಾರೆ, ಒಳ್ಳೆ ಸೈಟ್ ಇರುತ್ತೆ, ಕಾರ್ನರ್ ಸೈಟೇ ತಗೊಂಡ್ಬಿಟ್ಟಿರ್ತಾರೆ, ಮನೆ ಕಟ್ಲಿಕ್ಕೆ ಆಗಲ್ಲ. ಯಾಕೆ? ಶಲ್ಯ ದೋಷಗಳು. ಏನೇನೆಲ್ಲ ಶಲ್ಯ ದೋಷ ಇದುವರೆಗೂ ಹೇಳಿದೆ ನಿಮಗೆ ಮೂಳೆಗಳು ಅಂತ. ಮೂಳೆ ಒಂದೇ ಅಲ್ಲ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಅವಶೇಷಗಳು ಸಿಕ್ಕರೂ ಕೂಡ ತೊಂದರೆ ಅಂತ. ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಅಲ್ಲಿ ವಸ್ತುಗಳು ದೊರಕುವಂಥದ್ದು, ಯಾವುದೋ ತಾಮ್ರದ ತಟ್ಟೆ ಸಿಗುವಂಥದ್ದು, ಅಥವಾ ಯಾವುದೋ ಪಂಚ ಏನೋ ಪಂಚಪಾತ್ರೆಗಳು ದೊರಕುವಂಥದ್ದು, ಈ ರೀತಿ ಏನಾದರೂ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಆ ವಸ್ತುಗಳು ಸಿಕ್ಕರೂ ಕೂಡ ನಮಗೆ ಆ ಒಂದು ಸ್ಥಳದಲ್ಲಿ ದೋಷ ಅಂತ ಹೇಳುತ್ತೆ. ಮತ್ತೆ ಈ ಚೂರಾಗಿರುವಂತಹ ಮಡಕೆ ಮಡಕೆ ಸಿಕ್ಕರು ದೋಷ, ಮತ್ತೆ ಹೆಂಚುಗಳು ಸಿಗುತ್ತೆ ಕೆಲವರು. ಯಾಕಂದ್ರೆ ಅಲ್ಲಿ ಹಿಂದೆ ಯಾವುದೋ ಒಂದು ಗೃಹ ಇತ್ತೇನೋ, ಅದೇನೋ ತೊಂದರೆ ಆಗೋ ಕಾರಣ ಅದು ಕೆಲವರು ನೋಡಿ ಯುದ್ಧ ನಡೆದಿರುತ್ತೆ, ನಮ್ಗೆ ಗೊತ್ತಿರಲ್ಲ, ಎಷ್ಟೋ ಕೆಳಗಡೆ ಭೂಮಿ ಕೆಳಗಡೆ ಏನೆಲ್ಲ ಇರುತ್ತೆ, ಅದೆಲ್ಲವಕ್ಕೂ ಕೂಡ ಪರಿಹಾರ ಮಾಡಿ ನಾವು ಮುಂದಿನ ಹೆಜ್ಜೆ ಇಡಬೇಕಾಗುತ್ತೆ. ಹಾಗಾಗಿನೇ ಅವಶ್ಯಕವಾಗಿ ಗೃಹ ನಿರ್ಮಾಣಕ್ಕೆ ಯಾರಾದರೂ, ಯಾಕಂದ್ರೆ ನೋಡಿ ನನ್ನ ಬಿಡೋಣ ಏನಾಗ್ಬಿಡುತ್ತೆ, ಯಾಕೆ ಅದೆಲ್ಲ ಏನು ಅಂತ ಕೆಲವ್ರು ಇರ್ತಾರೆ ಆ ಥರ.